ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಯ ವಿಶೇಷತೆ ಬಗ್ಗೆ ಒಂದು ಈ ತಾಲೂಕಿನಲ್ಲಿ ಅದ್ಭುತವಾದಂತಹ ಜಾತ್ರೆ ಆಗಿದೆ ಇವತ್ತಿನ ದಿವಸ.
ಹೌದು,
ಅರವತ್ತೈದು ವರ್ಷ ಆದ ನಂತರ ಜಾತ್ರೆ ನಡೀತಾ ಇದೆ.
ನಿಜ.
ಆ, ಈ ಜಾತ್ರೆಯ ಬಗ್ಗೆ ಒಂದು ನಮ್ಗೆ ಮಾಹಿತಿ ಕೊಡಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮ್ಮೂರ ಆರಾಧ್ಯ ದೈವ ಗ್ರಾಮ ದೇವತೆ ಎಂದೇ ಖ್ಯಾತಿ ಪಡೆದಂಥ ದ್ಯಾಮಾಂಬಿಕಾ ದೇವಿಯ ಜಾತ್ರೆ ಸುಮಾರು ಅರವತ್ನಾಲ್ಕು ವರ್ಷದ ಹಿಂದುಗಡೆ ಅತಿ ವಿಜೃಂಭಣೆಯಿಂದ ನಡೆದಂಥ ಒಂದು ಪರಂಪರೆ, ಒಂದು ಇತಿಹಾಸ. ಕೆಲವು ಕಾರಣಾಂತರಗಳಿಂದ ನಿಂತು ಹೋಗಿತ್ತು. ಆ ನಿಂತು ಹೋದಂಥ ಜಾತ್ರೆ ಮತ್ತೆ ಮಾಡಬೇಕು ಅಂತೇಳಿ ನಿರಂತರ ಹತ್ತು ವರ್ಷದ ಪ್ರಯತ್ನದಿಂದ ಪ್ರಯತ್ನದ ಫಲವಾಗಿ ಇವತ್ತು ಅದು ಕೈಗೂಡಿದೆ. ಕಳೆದ ಹತ್ತು ದಿನಗಳಿಂದ ಪಟ್ಟಣದಲ್ಲಿ ಹಬ್ಬದ ವಾತಾವರಣ, ಈಗಾಗಲೇ ಎಲ್ಲ ರೀತಿಯ ಊಟ ಉಪಚಾರ ಸೇರಿದ ಹಾಗೆ ಗ್ರಾಮ ದೇವತೆಯ ಭವ್ಯ ಮೆರವಣಿಗೆ ಕೂಡ ನಗರದಲ್ಲಿ ನಡೆಯಿತು. ಈಗಾಗಲೇ ಆ ನಿಯಮದಂತೆ ದ್ಯಾಮವ್ವ ದೇವಿಯ ಪ್ರತಿಷ್ಠಾಪನೆ ಕೂಡ ಆಗಿದೆ ಮತ್ತು ದ್ಯಾಮವ್ವ ದೇವಿಯ ಪುರಪ್ರವೇಶ ಅತ್ಯಂತ ಅದ್ಭುತವಾದಂಥ ಪುರಪ್ರವೇಶ, ಇವತ್ತು ಕಣ್ಮನ ಸೆಳೆಯುವಂಥ ಒಂದು ಕಾರ್ಯಕ್ರಮ ಅದು. ಆ ನಿಟ್ಟಿನೊಳಗ ಇಡೀ ಪಟ್ಟಣದ ಎಲ್ಲ ಪ್ರದೇಶಗಳಲ್ಲಿ ಆ ದ್ಯಾಮವ್ವ ದೇವಿ ಸ್ವತಃ ಎಲ್ಲರಿಗೂ ದರ್ಶನವನ್ನ ನೀಡಿದಂಥ ಒಂದು ಗಳಿಗೆ. ಇವತ್ತು ಆ ದ್ಯಾಮವ್ವ ದೇವಿ ಹೊರಗಡೆ ಬಂದಾಗ ಇಡೀ ಊರಿಗೆ ಊರೇ ಭಂಡಾರಮಯವಾದಂಥ ವಾತಾವರಣ ಸೃಷ್ಟಿಯಾಗಿತ್ತು. ಮತ್ತು ಪವಾಡ ಸದೃಶ್ಯವೆಂಬಂತೆ ಕೆಲವು ಜನ ವೃದ್ಧರು ಮನೆಯಲ್ಲಿ ಕುಳಿತಂಥವರು ಕಣ್ಣೀರು ಹಾಕುವಂಥ ಒಂದು ಘಟನೆ ಕೂಡ ನಡೀತು. ಯಾತಕ್ಕೆ ಕಣ್ಣೀರು ಹಾಕಿದ್ರು ಅಂದರೆ, ಸುಮಾರು ಅರವತ್ತು ನಾಲ್ಕು ವರ್ಷದಿಂದ ಅಮ್ಮ ತಾಯಿ ಗುಡಿ ಬಿಟ್ಟು ಹೊರಗೆ ಬಂದಿದ್ದಿಲ್ಲ. ಇವತ್ತು ನಾವಿದ್ದಲ್ಲೇ ನಮಗೆ ದರ್ಶನ ಕೊಟ್ಟಿದ್ದಾಳಲ್ಲ ಆ ತಾಯಿ, ಇವತ್ತು ನನ್ನ ಕಾಲಿಲ್ಲ, ನಾ ಗುಡಿಗೆ ಹೋಗಿ ನೋಡ್ಬೇಕಾಯ್ತು ಅಮ್ಮನ್ನ, ಇವತ್ತು ನನಗೇ ದರ್ಶನ ಕೊಟ್ಟಿಲ್ಲ ಅಮ್ಮ ತಾಯಿ ಅಂತೇಳಿ ಆ ಧನ್ಯತಾ ಭಾವನ್ನ ಆ ಒಂದು ಹಿರಿಯ ಜೀವ ಹೇಳಿದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ.
ಹೌದಲ್ಲ ಸರ್, ಈ ಈ ಊರಿನಲ್ಲಿ ಆ- ಆ ಒಂದು ಪರಿಸ್ಥಿತಿ ಉಂಟಾಗ್ತದೆ.
ಹೌದು, ನಿಜ ನಿಜ.
ಅವರು ನೊಂದ್ಕೊಂಡ್ರು ಸರ್,
ಬಹಳ ನೊಂದ್ಕೊಂಡಿದ್ದಾರೆ. ಯಾಕಂದ್ರೆ
ಯಾಕೆ ಸರ್ ಮತ್ತೆ ಈಗ ಅರವತ್ತೈದು ವರ್ಷದವರೆಗಿನ ಟೈಮ್ ಯಾಕೆ ತಗೊಂಡ್ರಿ? ಆ, ಈ ಊರೊಳಗೆ ಜಾತ್ರೆ ನಡಿಬೇಕಾಗಿತ್ತಲ್ಲ ಅದು.
ನಡಿಬೇಕಾಗಿತ್ತು, ನಿರಂತರ ಪ್ರಯತ್ನ ಕೂಡ ಇತ್ತು, ನಡಿಬೇಕು ನಡಿಬೇಕಂತ.
ಹಾ.
ಇದಕ್ಕೆ ತನು ಮನ ಧನ ಸಹಕಾರ ದೊಡ್ಡದು ಬೇಕು.
ಹೌದು ಸರ್.
ಇದು ಸುಮ್ಮನೆ ನಾಲ್ಕು ಜನ ಸೇರಿ ಮಾಡೋಂಥದ್ದಲ್ಲ, ಇಡೀ ನಗರಕ್ಕನ ನಗರ ತಗೊಂಡು ಮಾಡುವಂಥ ಕೆಲಸ ಅದು.
ಹಾ.
ಎಲ್ಲಾ ಜಾತಿ ಜನಾಂಗದ ಎಲ್ಲರನ್ನು ಒಳಗೊಂಡಂತ ಶ್ರೇಷ್ಠವಾದ ಜಾತ್ರೆ ಅಂದ್ರೆ ಇದು ಒಂದೇ ಜಾತ್ರೆ. ಯಾವ ಜಾತ್ರೆ ಜಾತ್ರೆ ಒಳಗೂ ಕೂಡ ನಾವು ಬೇರೆ ಮಾಡೋದಲ್ಲ, ಎಲ್ಲಾ ಸರ್ವ ಜನಾಂಗವನ್ನು ಸೇರಿಸ್ಕೊಂಡು ಮಾಡ್ತಕ್ಕಂಥ ಜಾತ್ರೆ ಇದು ಒಂದೇ ನಮ್ದು.
ಹಾ.
ಮಾಡಲು ಹೇಳ್ಬೇಕಾಗಿ ವಿನಂತಿ.
ಇನ್ನೊಂದು ಒಂದು ಪವಾಡ ಏನಂತಂದ್ರೆ, ಇವತ್ತಿಗೂ ಕೂಡ ಯಾವಾದ್ರೂ ಮಕ್ಕಳ ಮೇಲೆ ಗುಳ್ಳೆ ಆದ್ರ, ಮೈಲಿ ಬೇನೆ ಬಂದ್ರ, ಯಾವುದೇ ಸಣ್ಣ ಸಣ್ಣ ರೋಗಗಳು ಬಂದ್ರೆ ಅಮ್ಮಗೆ ಹೋಗಿ ಹರಕೆ ಹೊತ್ತು ಎಣ್ಣೆ ದೀಪ ಹಚ್ಚಿ ಬಂದ ಎರಡೇ ದಿನಕ್ಕ ಮೈ ಮೇಲಿದ್ದಂಥದ್ದು ಎಲ್ಲ ಬೇನಿ ಕಳೆದುಕೊಂಡಂತ ಉದಾಹರಣೆ ಸಾಕಷ್ಟಿವೆ ನಮ್ಮ.
ಹಾ. ಹ್ಮ್. ಹಾ. ಈ ಆಧುನಿಕ ಕಾಲ ಇಷ್ಟು ಮುಂದುವರೆದ್ರೂ ಸಹಿತ, ಜಗತ್ತು ನವೀನ ಆದ್ರೂ ಸಹಿತ ಇನ್ನೂ ಮೂಢನಂಬಿಕೆ ಕಡೆಗೆ ಆ ತರ ಒಪ್ಕೊಳ್ಳುವಂಥದ್ದು ನಿಮ್ಮ ಒಂದು ಆ, ಮಾತು ಸರಿನಾ ಅಂತ?
ಹೌದು, ಹಾ, ಇಲ್ಲ, ಇವತ್ತೇನಾಗಿದೆ, ಇದು ವಿಜ್ಞಾನಕ್ಕೆ ಸವಾಲಾಗಿದೆ.
ಹಾ ಸರ್.
ನಿಜವಾಗ್ಲೂ ನಾವು ಮೂಢನಂಬಿಕೆ ಅನ್ಕೊಂಡಿದ್ವಿ, ಆದ್ರೆ ಆಗಿದ್ದ ಪರಿಹಾರ ಆಗಿದ್ದ ಸತ್ಯ ಅಲ್ಲ.
ಹ್ಮ್. ಹಾ.
ಹಿಂಗಾಗಿ ಇದು ಒಂದು ವಿಜ್ಞಾನಕ್ಕೆ ಸವಾಲು, ಒಪ್ಕೊಳ್ಳೇಬೇಕು.
ಹಂಗಾಗಿ ನಾವು ಒಪ್ಕೋಬೇಕಾಗ್ತದೆ. ಯಾಕಂದ್ರ ಆ ಆ, ವಿ- ವೈದ್ಯರು ಅದನ್ನ ಚಿಕಿತ್ಸೆ ಮಾಡಿದ ನಂತರನೂ ಆರಾಮಾಗಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದ ಬಳಿಕ ನಮ್ಮ ಮಕ್ಕಳು ಆರಾಮಾಗ್ಯಾವ ಅನ್ನೋದು ನಿಮ್ಗೆ ಮಕ್ಕಳು.
ಇಲ್ಲ, ಇಂಥವು ಸಾವಿರಾರು ಉದಾಹರಣೆಗಳ ಕುಷ್ಟಗಿಯಲ್ಲಿದ್ದಾವೆ.
ಹೌದು.
ಒಂದಲ್ಲ, ಒಂದು ಸಾವಿರಾರು ಉದಾಹರಣೆಗಳು ಕುಷ್ಟಗಿಯಲ್ಲಿ ತಾಯಂದ್ರ ಹೇಳ್ತಾರೆ.
ಹಾ ಸರ್.
ಇವತ್ತು ಯಾವ್ದು ತಾಯಂದ್ರ ಮಾತಾಡ್ಸ್ರಿ, ಇಲ್ಲ ನಮ್ಮ ಮಗು ಇಟ್ಟಿದ್ದಾಗ ಮೈಯಲ್ಲೆಲ್ಲ ಬೇನಾಗಿತ್ತು, ಅಮ್ಮ ಹೋಗಿ ಹರಕೆ ಒತ್ವಿ, ಎಣ್ಣೆ ದೀಪ ಕೊಟ್ಟು ಎರಡು ದಿನದಾಗ ನನ್ನ ಮೈ ಮೇಲೆ ಬ್ಯಾನ್ ಅಷ್ಟು ಅಮ್ಮ ತಗೊಂಡ್ಬಿಟ್ಲು.
ಹಾ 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 ಆ ಥರ ಒಂದು ಉದಾಹರಣೆ ಯಾರು ಸಿಗ್ತಾವಲ್ಲ ಸರ್ ನಮ್ಗೆ?
ಸಿಗ್ಬೋದು, ಸಾಕಷ್ಟಿವೆ, ಸಿಗ್ಬೋದು.
ಸಿಗ್ತಾವಲ್ಲ ಸರ್. ಜಾತ್ರೆ ಆಗಿತ್ತ?
ಇಲ್ಲ, ಅವಾಗ ಅರವತ್ತೈದು ವರ್ಷ ಹಿಂದೆ ಏನಿತ್ತು ಜನಸಂಖ್ಯೆ, ಮೂರು ಸಾವಿರ ಜನಸಂಖ್ಯೆ ಇತ್ತು.
ಕಡಿಮೆ ಕುಷ್ಟಗಿಯಲ್ಲಿ
ಹೌದು, ಆ ಅವಾಗ ಗ್ರಾಮ ಇಲ್ಲ, ಇತ್ತು ಇತ್ತು ಆದ್ರೂ ಕೂಡ ಜನಸಂಖ್ಯೆ ಕಡಿಮೆ ಇತ್ತು ಅವಾಗ, ಗ್ರಾಮೀಣ ಪ್ರದೇಶ.
ಇನ್ನೂ ತಾಲೂಕು ಆಗಿರ್ಲಿಲ್ಲ. ಆಗಿಲ್ಲ. ಹಾ. ಹಾ.
ಆವಾಗಿನ ಕಟ್ಟುನಿಟ್ಟುಗಳನ್ನು ಈಗ ಪಾಲಿಸೋಕೆ ಸಾಧ್ಯ ಆಗಿಲ್ಲ. ಆದ್ರೂ ಕೂಡ ಇಲ್ಲಿ ಪಟ್ಟಣ ಪ್ರದೇಶ ಜನ ಸಹಕಾರ ಕೊಟ್ಟಾರೆ. ಇವತ್ತು ಸುಮಾರು ಎಂಬತ್ತು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಪಟ್ಟಣದಲ್ಲಿದೆ.
ಸರ್, ಇದು ಇಷ್ಟೊಂದು ವಿಜೃಂಭಣೆಯಿಂದ ಇಡೀ ಊರು ತುಂಬಾ ಹಬ್ಬ ಹಬ್ಬ ಹಬ್ಬದ ವಾತಾವರಣ ಇದೆ, ಜಾತ್ರೆಯ ವಾತಾವರಣ ಇದೆ.
ಇದೆ ಇದೆ ಹೌದು
ಆ, ಇದೆಲ್ಲ ಆಗ್ಬೇಕಾದ್ರೆ ಒಂದು ತಲೆಯಿಂದ ಸ- ಮಾಡೋಕೆ ಸಾಧ್ಯ ಇಲ್ಲ. ಚೆನ್ನಾಗಿ ಆಗಿದೆ ಅಂತ ನನ್ನ ಭಾವನೆ ಸರ್.
ಹೌದೌದು. ಒಬ್ಬ ಕೂಲಿ ಕಾರ್ಮಿಕನಿಂದ ಹಿಡಿದು ಒಬ್ಬ ಅತ್ಯಂತ ಶ್ರೀಮಂತರಿಂದ ಕೂಡ ಇಲ್ಲಿ ಎಲ್ಲರ ಸೇವೆ ಇದೆ.
ಹ್ಮ್.
ಒಬ್ರು ಹಣ ಕೊಟ್ಟಿದ್ದಾರೆ, ಒಬ್ರು ಸೇವೆ ಮಾಡ್ತಾರೆ, ಒಬ್ರು ಬೇರೆ ಬೇರೆ ಪದಾರ್ಥಗಳನ್ನು ಕೊಟ್ಟಿದ್ದಾರೆ.
ಹೌದು.
ಎಲ್ಲರದು ಒಂದು ಕೊಡುಗೆ ಈ ಜಾತ್ರೆಯಲ್ಲಿದೆ. ಇದು ಮೂಲವಾಗಿ ನಮ್ಮ ದ್ಯಾಮಮ್ಮ ದೇವಿ ಅಂದ್ರೆ ದೇಸಾಯರ ಮನೆತನದ ಮಗಳು.
ಹ್ಮ್.
ದೇಸಾಯರ ಮನೆತನದ ಮಗಳು ಅವರು ಮೊದಲು ದೇವಿಗೆ ಹುಡಿ ತುಂಬಿದ ತಕ್ಷಣ ಮುಂದಿನ ಕಾರ್ಯಕ್ರಮ ಚಾಲನೆ ಸಿಗ್ತಾ ಇದೆ. ಇದಕ್ಕೆ ದೇಸಾಯರ ಮನೆ ಮಗಳು. ಮತ್ತ ಅದು ಆ ಪರಂಪರೆ ಏನಿದೆ ಅಂತಂದ್ರೆ, ಅವರು ಕಾರ್ಯಕ್ರಮ ನಡೆಸಿಕೊಟ್ಟ ಮೇಲೆ ನೆಕ್ಸ್ಟ್ ಏನ್ ಕಾರ್ಯಕ್ರಮ ಅಂದ್ರೆ ನಮ್ಮ ಚಲವಾದಿ ಸಮಾಜ.
ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಹೌದು, ಮೇಲು ಕೀಳು ಅನ್ನುವಂಥದ್ದು ಒಟ್ಟ ಇಲ್ಲ. ಯಾಕಂದ್ರೆ ಎಲ್ಲಾ ಜನ ವಿಶ್ವಕರ್ಮ ಸಮಾಜದವರು ಬಹಳ ಆ ತಾಯಿ ದೇವಿಯನ್ನ ಹೊತ್ಕೊಂಡು ಇಡೀ ನಗರದ ಪ್ರದಕ್ಷಿಣೆ ಮಾಡುವಂತ ಕೆಲಸ ವಿಶ್ವಕರ್ಮ ಸಮಾಜದವ್ರು ಮಾಡಿದ್ದಾರೆ.
ಮತ್ತೆಲ್ಲ ಹವನಗಳನ್ನ, ಹೋಮಗಳನ್ನ ಆ ಸಮಾಜದವ್ರು ಮಾಡಿದ್ದಾರೆ. ಕುರುಬ ಸಮಾಜದವರು, ಚೂರಿ ಮಂತಂದವರು, ಬೂತ್ಬಿಲ್ಲಿ ಸಮಾಜದವರು ಎಲ್ಲರೂ ಕೂಡ ಇದನ್ನ ಮಾಡಿದ್ದಾರೆ. ಇದಕ್ಕೆ ಪ್ರೇರಣಾ ಶಕ್ತಿ ಅಂದ್ರೆ ನಮ್ಮ ರವಿ ಅಜ್ಜ ಹಿರೇಮಠರವರು.
ರವಿ ಅಜ್ಜ ಹಿರೇಮಠರವ್ರು ಹೇಗಿರ್ತಾರೆ ಸರ್?
ನಿಜವಾಗ್ಲೂ ಅವರು ನಮ್ಮವರೇ, ನಮ್ಮ ಊರಿನವರೇ. ನಿರಂತರ ಹತ್ತು ವರ್ಷದ ಪ್ರಯತ್ನದ ಫಲವಾಗಿ ಇವತ್ತು ಇದನ್ನ ಸಾಕಾರಗೊಂಡಿತು. ಯಾಕ ಇದನ್ನ ಮಾಡಕ್ ಅವ್ರ ತಲೆಯಾಗ ಐಡಿಯಾ ಬಂತಂತಂದ್ರೆ, ಇತ್ತೀಚೆಗೆ ಪಟ್ಟಣದ ಪ್ರದೇಶದಲ್ಲಿ ಇರ್ತಕ್ಕಂಥ ಗ್ರಾಮೀಣ ನಮ್ಮ ಭಾಗದವರಿಗೆ ಏನೋ ಒಂದು ಬೇಜಾರ, ಯಾವ್ದ್ರಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ ನಮ್ಮ ಜನ, ಲೋಕಲ್ ಜನ, ಹೊರಗಡೆಯಿಂದ ಬಂದಂತವ್ರು ಅಭಿವೃದ್ಧಿ ಕಂಡಿದ್ದಾರೆ, ಇಲ್ಲಿದ್ದವ್ರು ಯಾರು ಅಭಿವೃದ್ಧಿ ಕಂಡಿಲ್ಲ.
ಹಾ ಹಾ
ಇದಕ್ಕೇನ್ ಪರಿಹಾರ ಅಂತೇಳಿ ಅವ್ರು ಒಂದ್ ಕಡೆ ಪರಿಹಾರ ಕೇಳ್ತಾರೆ ಅವ್ರು.
ಹಾ.
ಅದಕ್ಕೇನಂದ್ರೆ, ಇಲ್ಲ ನಿಮ್ಮ ದ್ಯಾಮವ್ವ ದೇವಿ ಸೆಟ್ಕೊಂಡಳ, ಅರವತ್ನಾಲ್ಕು ವರ್ಷದಿಂದ ಆ ದ್ಯಾಮವ್ವ ದೇವಿ ಜಾತ್ರೆ ಮಾಡಿಲ್ಲ, ನೀವು ಇದನ್ನು ಮಾಡ್ರಿ, ನಿಮ್ಮ ಗ್ರಾಮ ಶುದ್ಧ ಆಗುತ್ತೆ, ಎಲ್ಲ ಪೀಡೆಗಳು ನಾಶ ಆಗ್ತದೆ, ಅಮ್ಮನ ಅವತಾರ ನೀವು ನೋಡ್ತೀರಿ ಅಂತಂದು ಹೇಳಿದ್ದಕ್ಕೆ ಅವ್ರು ರವಿ ಅಜ್ಜರ ಪ್ರೇರಣೆಯಿಂದ ಎಲ್ಲಾರನ್ನೂ ಕೂಡಿಸ್ಕೊಂಡು ಅವ್ರೇನು ಮಾಡ್ಯಾರಲ್ಲ, ಮೊಟ್ಟ ಮೊದಲು ಅವ್ರನ್ನ ಕೃತಜ್ಞತೆ ಸಲ್ಲಿಸ್ಬೇಕು.
ಬಹಳ ಬಹಳ ಸರ್ ಒಂದು ಒಳ್ಳೆ ಉತ್ತಮವಾದ ವಿಚಾರ ಹೇಳಿದ್ರು ಸರ್. ಯಾಕಂದ್ರೆ ಒಬ್ಬ ವ್ಯಕ್ತಿ ಅದನ್ನ ತೀರ್ಮಾನ ಮಾಡ್ಲಿಲ್ಲ ಅಂದ್ರೆ ಇವತ್ತು ಇದು ಆಗ್- ಆಗ್- ಆಗ್ತಿರ್ಲಿಲ್ಲ, ಸಾಧ್ಯ ಇರ್ತಿರ್ಲಿಲ್ಲ.
ಹಾ, ಸಾಧ್ಯ ಸಾಧ್ಯ ಇಲ್ಲ.
ಓಕೆ ಸರ್, ಅವರು ಸಿಗ್ತಾರೆ ಸರ್ ಅವರು ಎಲ್ಲಿ
ಸಿಗ್ತಾರೆ, ಆ ದೇವಸ್ಥಾನ ಹತ್ರನೇ ಇರ್ತಾರೆ ಅವ್ರು.
ಸರ್? ಅವ್ರನ್ನ ಒಂದ್ಸರಿ ಅವ್ರನ್ನ ಅವ್ರನ್ನ ಒಂದ್ ಸ್ವಲ್ಪ ಮಾತಾಡ್ಸೋದು, ಹಾ, ಅವ್ರನ್ನ ಒಂದು ವಿಚಾರ ಕೇಳೋಣ ಸರ್.
ಓಕೆ ಓಕೆ, ಭೇಟಿ ಹೌದು ಹೌದು, ನಿಜ. ಓಕೆ.